ಅಲ್ಲ,
ಚಾವಿ ಕೊಡಂಗಿಲ್ರಿ ನಾ.
ಸಣ್ಣ ಹುಡ್ರತೆ ಮಾಡಬೇಡ, ಚಾವಿ ಕೊಡು. ಅಲ್ಲ, ಸ್ವಂತ ಅಕ್ಕಗ ಈ ನಮ್ಮನೆ ಕಾಳಜಿ ಮಾಡಂಗಿಲ್ಲ, ನಿನಗೇನಾರ ಕಮಿಷನ್ ಕೊಡ್ತಾಳ ಆಕಿ?
ತಗೋರಿ ಇದನ್ನ, ನಿಮ್ಮ ಮನಸ್ಸಿನ ಹೋಗ್ಬೇಕು, ಬ್ಯಾರೇನ ಅದಾಳ.
ಗಂಡಸ್ರದೇವಿ, ದುಃಖ ರಗಡಾಗತ್ತೆ. ನಾವು ಹತ್ರ ನಮ್ಮ ಕನ್ನ ನೀರು ಬರೋದಿಲ್ಲ. ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇದ್ನಂದ್ರೆ ಎಲ್ಲ ಆಕಿನ ಸಂಬಂಧ ಹುಚ್ಚಾಗ್ಬಿಡ್ತೀನಿ ಅಂತ ಅನ್ಸಾಕತೈತಿ.
ಏ ಹುಚ್ಚ,
ಓಡ್ರುಕು.
ಏನ?
ಪಾಕು ಸರ್ ಏನ್ರ ಒಲ್ಲೆ ಅಂದ್ರೆ ನೀನು ಅನ್ನ ಲವ್ ಮಾಡ್ಬೇಕ.
ಯಪ್ಪ, ನಂದ ನನಗೆ ಹತ್ತೈತಿ, ನಿಂದೊಳೆ.
ಹಂಗ ಅನ್ಬೇಡ ರುಕು. 30 ರೂಪಾಯಿ ಪೆಟ್ರೋಲ್ ಹಾಕಿಸಿ ದೋಸ್ತನ ಬೈಕ್ ತಂದೇನಲ್ಲಿ.
ಕೊಡ್ತಾನಾಳ 30 ರೂಪಾಯಿ.
ಬೇಡ, ಯಾಕ್ಲೇಟ್ ತಗೋಲ್ಲ.
ಯಾಕ?
ಓ ರುಕು, ಮೊನ್ನೆ 5 ರೂಪಾಯಿ ತಂದಿದ್ನಿ, ಇವತ್ತ 10 ರೂಪಾಯಿ ತೊಗೊಂಬಂದಿನಿ ನೋಡು. ಸೈಜ್ ಒಂದು ಸ್ವಲ್ಪ ಅದು ಆಡ್ದಿಲ್ಲ. ಯಾ ಯಾ ಆದ್ರೆ ಕೆಟ್ಟ ಕೆಲಸ ಮಾಡ್ಬೇಕಾದ್ರೆ ಬಾಯ್ EC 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 EC. ಓ ಹೋಗೇ ಬಿಡ್ಲಿಕ್ಕೆ.
ರುಕ್ಕವ್ರ.
ಏ ಬಿಡಿ, ನೀನ ತಡೆದ್ಯೋ ಏನು ಅವ್ರ ನಿಂತಾರೋ?
ಎರಡು ಅಕ್ಕ, ನಾನು ಒಂದು ಸ್ವಲ್ಪ ತಡದ್ನ್ಯಾ, ನೀ ಬರ್ತಿ ಅಂತ ಗೊತ್ತಾಗಿತ್ತನ, ಅದಕ್ಕೆ ನಿಂತರ.
ರುಕ್ಕವ್ರ, ನಿಮ್ಮನ್ನು ಭಾಳ ಮಿಸ್ ಮಾಡ್ಕೊಳತ್ತೇನೆ ರೀ.
ಮಿಸ್ ಯಾಕೆ ಮಾಡ್ಕೋತೀರಿ? ಮಿಸ್ಸಸ್ ಆಗಕ್ನಾ?
ಒಳತನ್ ರೀ. ಸರಿ, ನಾ ಬರ್ತೇನೆ ರೀ.
ನೀವು ಮಬ್ಬದಿರೋ ಏನು ನಮ್ಮನ್ನ ಮಬ್ ಮಾಡಾಕ್ ಬಂದಿರೋ? ನಾ ಯಾಕೆ ನಿಮ್ಮನ್ನ ಇಷ್ಟಪಟ್ಟು ನೀವು ಒಂದೂ ಗೊತ್ತಾಗುವಲ್ತು.
ನಾ ಬರ್ತೇನೆ ರೀ.
ನಿಂದ್ರೋ ಮಾರಾಯ, ನೀ ಹೇಳಿದ್ದೆಲ್ಲ ಎಬಿಡಿ ಹೇಳ್ಯಾನ.
ನಮ್ಮವ್ವನ ಮಾತು ನಂಬಿ ನನ್ನ ಬಿಟ್ಟು ಹೊಂಟ್ಯಾ?
ಏ ಬಿಡಿ, ನಿನ್ನ ನಂಬಿದ್ನಲ್ಲೋ.
ನಮ್ಮ ಅಕ್ಕ ನಿಮ್ಮ ನಂಬಿದ್ದಳಲ್ಲ.
ನಿಮಗೆ ನಾ ಇಷ್ಟ ಅದೀನೋ ಇಲ್ಲೋ ಅಂತ ಹೇಳಿ ನಾ ಇನ್ನೊಮ್ಮೆ ಕೇಳಂಗಿಲ್ಲ. ನಿಮ್ಮವ್ವ ಅಂದ್ರೆ ನಮ್ಮ ಅತ್ತಿಗೆ ಫೋನ್ ಹಚ್ಕೊಡ್ರಿ, ನಾನ ಮಾತಾಡ್ತೀನಿ.
ನಮ್ಮ ಅವನಂತೆ ಫೋನ್ ಇಲ್ರಿ.
ಹಚ್ರಿ ಫೋನ.
ಹಲೋ.
ಹಲೋ ಇವ, ಎಲ್ಲೊಬ್ರು ಮಾತಾಡ್ತಾರ ನೋಡು.
ಯಾರು ಕೊಡು?
ಹಲೋ, ಅತ್ತೀರೇನ್ರಿ ಮಾತಾಡೋದು?
ಆತಲ್ಲವ, ನಿಂಬೇವ್ ಮಾತಾಡೋದು. ನೀ ಯಾರು?
ನಿಮ್ಮ ಸೊಸಿ ಆಗಕ್ರಿ.
ಅಯ್ಯ, ನೀ ಏನ ಹಂಗ ನೋಡಿ ಚೀಟರ್?
ಹ್ಞೂ ರೀ, ಟೀಚರ್ ರೀ.
ನನ್ನ ಮಗ ನಿನ್ನ ಬಗ್ಗೆನ ಹೇಳ್ತಿರ್ತಾನ. ನಿನ್ ನೋಡ್ಯಾನ್ ನೋಡ್ಯಾನ್ ಹಾಂಟ್ಯಾನ ಮಗ ನನ್ನ ಮರ್ತಾನ. ಫೋನ್ ಹಚ್ಚೋದು ಕಡಿಮೆ ಮಾಡ್ಯಾನ.
ನಿಮಗೆ ನಾ ಸೊಸಿಯಾಗಿ ಬರೋದು ಇಷ್ಟ ಐತ್ರಿ?
ವಾಟ್ಸಾಪಿಗೆ ಫೋಟೋ ಬಿಟ್ಟಿದ್ದ, ಚಂದದಿ. ಬಿಟ್ರ ಹಾಕಿ ತೆಗದ್ರ ಎಲ್ಲಾರು ಚಲೋನ ಕಾಣ್ತಾರ. ಹೋಲ್ ಬಿಡು, ನನ್ನ ಮಗ ಇಷ್ಟಪಟ್ಟಾನಂದ್ರ ಮುಗೀತು. ನೀ ಸಸಿನ ನನಗ.
ನಿಮ್ಮ ಮಗ ರೀ?
ಅವಂಗ ಕನ್ಯಾನ ಸಿಗುವಲ್ಲಾಗಿದ್ದುವ.
ಮೇಡಮ್ ಫೋನ್ ಕೊಡ್ರಿ, ಫೋನ್ ಕೊಡ್ರಿ, ಕೊಡ್ರಿ. ಹಲೋ ನಿನಗೆ ಹಚ್ತೀನಿ ಫೋನ್, ಫೋನ್ ಮಾಡ್ತೀನಿ ಇಡು. ಏನು ಮಾಡಿದ್ರಿ ಈಗ?
ಓಡಿ ಹೋಗುನಂದ್ರ ಓಡಿ ಹೋಗುನು, ಮನ್ಯಾಗಿನವ್ರನ್ನ ಒಪ್ಪಿಸ್ ಮದುವೆ ಆಗುನಂದ್ರ ಒಪ್ಪಿಸ್ ಮದುವೆ ಆಗುನು.
ಈ ಮಾತು ನಿಮಗೆ ನಾ ಹೇಳ್ಬೇಕು.
ನಿಮ್ಗೆ ಆ ಮಾತು ಹೇಳಕ್ ಆಗೋದಿಲ್ಲ ಅಂತ ನಾ ಹೇಳಿದೆ.
ಎಲ್ಲಾರು ಒಪ್ಪಿಸ ಮದುವೆ ಆಗೋಣ್ರಿ.
ನಿಮ್ಮ ಗಾಡಿ ತೆಗೀರಿ, ನಮ್ಮ ಮನೆಗೆ ಹೋಗುನು. ನಮ್ಮವ್ವ ಅಂದ್ರೆ ನಿಮ್ಮ ಅತ್ತಿಗೆ ಭೇಟಿ ಮಾಡಿಸ್ತೇನೆ ಬರ್ರಿ.
ಏ ಬಿಡಿ, ಬ್ಯಾಗ್ ತಗೋ, ರೂಮ್ನಾಗ. ಹಾಂ, ನಾ ಬರ್ತೀನಿ ಸಂಜೆ.
ಒಂದು ಅರೆ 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 ಹೇಳ್ಯಾನ.
ಖರೆ. ಹಾಂ ಹೇಳ.
ಹಾಂ, ಈ ರುಕ್ಕು ಇದೇನ್ರ ಅಕ್ಕು ಏನ್ರ ಒಲ್ಲೆ ಅಂದಿದ್ರೆ ನಾನು ಅವು ಮಾಡ್ತೇನೆ ಅನಿದ್ಲಕ್ಕೆ.
ನಿನ್ನ
ಹಾಂ, ನಮ್ಮ
ಓ ಹೋಲ್ ಬಿಡು ಹೋಲ್ ಬಿಡು ತಾಯಿ ಅನಿಗೂ.
ಹಾಂ ಆಯ್ ಅಣಿಗೂ ಅಮ್ಮದು ಬಿಡೆ. ಅಯ್ಯೋ, ನಾ ಹಾಗೇನು ಪರಿಸ್ಥಿತಿ ವಿಚಾರ ಮಾಡಲ್ಲ. ಯಾರು ಕನ್ಯೆ ಕೊಡ್ತಾರ ಅವಂಗ?
ಅದು
ನಮ್ದ ಪರಿಸ್ಥಿತಿ ಹಿಂಗಾಗೈತೆ.
ಅದ್ರದ್ದು ಮೊದ್ಲ ಕಾಲ ಕಸು ಇಲ್ಲ.
ಹಾಂ,
ನಾಗಪ್ಪನ, ಇದ್ರಾಗ ನಂದೇನು ಕೈವಾಡಿಲ್ಲಪ್ಪೋ.
ನಾಗಪ್ಪಣ ಅಂದು ಏನಿಲ್ಪ.
ಕೈವಾಡ ಐತೋ ಇಲ್ಲೋ ಬ್ಯಾರೆ. ನಮ್ಮತ್ತಿ ಮಗಳು ಬ್ಯಾರೆದವ್ನ ಹಾಕಿನಿ, ಬ್ಯಾರೆದವ್ನ ಜೊತೆ ಬಾಳೆ ಮಾಡ್ತೀನಿ ಅಂದಾಗ ನಾನ್ರೆ ಯಾಕೆ ತ್ರಾಸ ಕೊಡ್ಲಿ? ಆರಾಮಿರ್ಲಿಕ್ಕೆ. ಪ್ರೀತಿ ಅಂದ್ರೆ ಏನು ಹೇಳು? ತ್ಯಾಗ, ತ್ಯಾಗ ಅದು.
ನಾಗಣ್ಣ, ರುಕ್ಮೋನ ಬೇಕು ರುಕ್ಮೋನ ಬೇಕಂತಿದ್ದಿ, ರುಕ್ಮೋನ ಪಕ್ಕುಸರ್ಗೆ ಬಿಟ್ಟು ಕೊಟ್ಬಿಟ್ಟಿಲ್ಲ.
ಮೊನ್ನೆ ಕಬ್ಬಿನ ಪಡ್ದ ಸಿಕ್ಕೊಂದೇಳ.
ಯಾಕ?
ಸರ್ಸವ್ನ ಕರ್ಕೊಂಡ
ಪುಂಗುಪ್ಪು ಆಡಕತ್ತಿದ್ದೇನ?
ನಾಗಪ್ಪಣ, ನೀ ಹಬೇನ್ ಪಡ್ದಾಗ ಹೋಗಿ ಕರೆ. ಅರೆ ಹುಕುಮ ಎದಕ್ಕೆ ಬಂದಿದ್ದ ಅಲ್ಲಿ?
ಹೌದಲ್ಲಿ, ಇದು ನಾನು ಲಕ್ಷಕ್ಕೆ ಬಂದಿಲ್ಲ ನೋಡು. ಆಕಿನೂ ಯಾರನ್ನಾರ ಕರ್ಕೊಂಬಂದಿರ್ಬೇಕಣ ಮತ್ತೆ.
ನಾಗಪ್ಪಣ್ಣ, ರುಕ್ಮೋನ್ ನಾನ ಕರ್ಕೊಂಬಂದಿದ್ದೆ ನಿನ್ ಲಪ್ಟ ತೋರ್ಸಾಕ.
ಅಲ್ಲ ಹಡಿಬಿಟ್ಟಿ ಮಗನ, ದುಶ್ಮನ ಕಾಯ ಅಂದ್ರೆ ಇಲ್ಲೇ ಅದೇ ಅಲ್ಲಿ ಹೆಡಕ ಮುರಿದಲ್ಲಿ ನಂದು. ಅಲ್ಲಿ ಆ ಪಕ್ಕುಗೆ ಸೆಟ್ ಮಾಡಿ ಕೊಟ್ಟಂಗೆ ನಂಗೊಂದು ಎಲ್ಲಾರು ನೋಡಲ್ಲ.
ಕಣ್ಣೆ ಐತಿ.
ಹೆಂಗೆ ಬೇಷದಾಳಣ.
ನಿನ್ನ ಕಾಲ ಕಸು ಇಲ್ಲ, ಆಕಿ ಸೊಂಟದಾಗ ಕಸು ಇಲ್ಲ. ನೀ ಹ್ಞೂ ಅಂದ್ರ ಫಿಕ್ಸ, ಇಬ್ರು ಕೂಡಿ ಪುಂಗುಪ್ಪು ಆಡಕತ್ರಿ.
ಇರ್ಲೇಳ, ಮುಂದಿನ ವಾರ ನೋಡ್ಕೊಂಡ್ ಬರೋಣ. ನೀನು ಬಾಲಿ. ಹಾಂ ಹಾಂ,
ಅರ್ತೇನೆ.
ಹಾಳು ಕೆಟ್ಟ ಮನುಷ್ಯ ಡೇಂಜರ್ ಅದ ನೋಡಿ. ಅವ ಏನು ಕೆಟ್ಟ ಆಟಾಡ್ತಾನು.
ಓ.
ಅವ ಹಣ್ಣು ನೋಡಿದ್ರೆ ಹೆದರಿಕೆ ಆಕತ್ ನಮಗೆ.
ಡಾನು ನಮ್ಮೂರ.
ಹಣ ಮತ್ತೆ ಆದ್ರೂ ಕಲ.
ನಮಸ್ಕಾರ. ರೋಗ ನಿರೋಧಕ ಆಫೀಸರ್, ಅಗ್ರಿಕಲ್ಚರ್ ಆಫೀಸರ್ ಅಂತಲೂ ಕರಿತೀವಿ. ಇಲ್ಲಿಗೆ ಈ ಕತೆ ಮುಗೀತಿ. ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮಾಡಿರಿ. ಆಮ್ಯಾಗ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಒಂದು ಫೀಲಿಂಗ್ ಬ್ಯಾಡ ಅಂತ ಏನು ಅನ್ಸುತ್ತಪ್ಪ ಅಂದ್ರೆ, ಎಲ್ಲ ನೋಡ್ತಾರ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಆದವ್ರು ನೋಡ್ತಾರ, ಆಗ್ಲಾರ್ದಾರ ಇನ್ನೂ ಆಗ್ಲಾರ್ದಾರ ಜಾಸ್ತಿ ನೋಡತ್ತಾರ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಅದೊಂದು ಸ್ವಲ್ಪ ಬೇಜಾರಾಗೈತಿ. ಸಬ್ಸ್ಕ್ರೈಬ್ ಮಾಡಿರಿ, ನೆಕ್ಸ್ಟ್ ಕಮೆಂಟ್ ಮಾಡಿರಿ. ಇದು ಒಂದು ಕತೆ ಮುಗೀತಿ. ಇನ್ನು ಯಾವ ಕತೆನ ನಾ ಮಾಡ್ಬೇಕಂತ ನೀವು ಬಯಸ್ತೀರಿ, ಯಾವ ವಿಷಯದ ಮ್ಯಾಗ ನೆಕ್ಸ್ಟ್ ಕತೆ ಬರಲಿ ಅಂತ ಹೇಳ್ತೀರಿ, ಕಮೆಂಟ್ ಮಾಡಿರಿ. ನಾ ಆದಷ್ಟು ಟ್ರೈ ಮಾಡ್ತೀನಿ. ಯಾವುದಾದ್ರು ವಿಷಯ ನನಗೆ ಅನಿಸ್ಲಾರ್ದು ನೀವು ಕಮೆಂಟ್ ಮಾಡಿದ್ರೆ ನಾ ಅದ್ರ ಮ್ಯಾಗ ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಅದ್ರ ಮ್ಯಾಗ ಒಂದು ಕತೆ ಬರೆದು ನಿಮ್ಗೆ ಒಪ್ಪಿಸ್ತೀನಿ. ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿವರೆಗೂ ಬೈ.